ಹೊಟ್ಟೆ ನೋರಿತದೆ ಸರ್, ಕಷ್ಟಪಟ್ಟು ಮಾಡಿದ್ದು ಸಂಘದಲ್ಲಿ ಸಾಲ ತೆಗೆದು.
ಬಿರುಗಾಳಿ ಮಳೆಗೆ ಕುಸಿದು ಬಿದ್ದ ಮನೆ, ಮನೆ ಕಳೆದುಕೊಂಡು ಕಣ್ಣೀರಿಟ್ಟ ಸಂತ್ರಸ್ತೆ. ಚಿಕ್ಕಮಗಳೂರಿನಲ್ಲಿ ಬಿರುಗಾಳಿ ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರಗಳು ನಡೆಯುತ್ತಲೇ ಇದೆ. ಮೂಡಿಗೆರೆ ತಾಲೂಕಿನ ಬಣಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುವೆಂಪು ನಗರದಲ್ಲಿ ಬಿರುಗಾಳಿ ಮಳೆ ಆರ್ಭಟಕ್ಕೆ ಮನೆ ಕುಸಿದು ಬಿದ್ದಿದೆ. ಸೂರು ಕಳೆದುಕೊಂಡು ಸಂತ್ರಸ್ತೆ ಮಹಿಳೆ ಕಣ್ಣೀರಿಟ್ಟಿದ್ದಾರೆ. ಬಿಸಿಯೂಟ ಮಾಡಿ ಕೆಲಸ ಮಾಡಿಕೊಂಡಿದ್ದ ನಾನು ಪತಿಯನ್ನ ಕಳೆದುಕೊಂಡು ಮಗನ ಜೊತೆ ಬದುಕ್ತಾ ಇದ್ದೀನಿ. ಸದ್ಯ ಸಾಲ ಮಾಡಿಕೊಂಡು ಜೀವನ ಸಾಗಿಸ್ತಾ ಹೇಗೋ ಬದುಕು ಕಟ್ಟಿಕೊಂಡಿದ್ದ ನನಗೆ ಇದೀಗ ಮನೆ ಕುಸಿದು ಬಿದ್ದಿರೋದನ್ನ ಅರಗಿಸಿಕೊಳ್ಳಲು ಆಗ್ತಿಲ್ಲ ಅಂತ ಕಣ್ಣೀರಿಟ್ಟಿದ್ದಾರೆ.
ಗಾಳಿ ತುಂಬ, ಈಗ ನೋಡಿದ್ರೆ ಈ ಥರ ಆಗಿದೆ.
ಹ್ಞೂ ಹ್ಞೂ
ನಾವೀಗ ಎಲ್ಲಿಗೆ ಹೋಗೋದು?
ತುಂಬ ಕಷ್ಟ ಅಲ್ಲ ಜೀವನ ಮಾಡೋಕೆ ಹಿಂಗಾದರೆ.
ಕಷ್ಟ. ಬಿಸಿ ಊಟಕ್ಕೆ ಹೋಗ್ತೀವಿ,
ಏನು ಮಾಡ್ತೀರಲ್ಲ?
ಬಿಸಿ ಊಟ.
ಬಿಸಿ ಊಟ ಅಲ್ಲಿ ಕೆಲಸ ಮಾಡ್ತೀರಾ? ಹ್ಞೂ.
ಮಗ ಓದ್ತಾ ಇದ್ದಾನೆ ಬಿ ಕಾಮ್,
ಬಿ ಕಾಮ್. ಗಂಡ ಇಲ್ವಾ? ಹ್ಞೂ.
ಇಪ್ಪತ್ತು ವರ್ಷ ಆಯಿತು.
ನೀವು ಒಬ್ಬರೇ ಜೀವನ ಮಾಡ್ತೀರ. ಇಷ್ಟೆಲ್ಲ ಅಂದರೆ ಮನೆ ಅಂತ ಹೇಳಿದರೆ ತುಂಬ ಒಂಥರ ಕನಸಿರುತ್ತೆ ನನಗೆ ಅಂತ.
ಹೆಚ್ಚು
ಈ ಮನೆಯೇ ಈಗ ಹೋಗಿದೆಯಲ್ಲಮ್ಮ.
ಎಂತ ಮಾಡ್ತಾರೆ, ಸರ್ಕಾರ ಪರಿಹಾರ ಕೊಟ್ಟರೆ ಏನಾದ್ರು ಮಾಡ್ತೀನಿ ಸರ್.
ಹ್ಞೂ. ಬಿಸಿ ಊಟ ಮಾಡ್ಕೊಂಡು.
ಬಿಸಿ ಊಟದ ಅಡುಗೆಗೆ ಹೋಗ್ತೀನಿ ಶಾಲೆಯಲ್ಲಿ.
ಹ್ಞೂ. ಎಷ್ಟು ವರ್ಷ ಆಯಿತು ಮನೆ ಕಟ್ಟಿ?
ಇಪ್ಪತ್ತು ವರ್ಷ ಆಯಿತು.
ಹಾಂ
ಆವಾಗಲೇ ಯಜಮಾನ್ರು ತೀರೋದ್ರು, ಇಪ್ಪತ್ತು ವರ್ಷ ಆಯಿತು.
ಹಾಂ. ಓಕೆ. ಅಂದರೆ ಮನೆ ಬಗ್ಗೆ ತುಂಬ ಆಸೆ ಕನಸಿರುತ್ತಲ್ಲ, ಈಗ ಹಿಂಗೆ ಏಕಾಏಕಿ ಮನೆ ಕುಸಿತೋಗಿದೆ.
ಆಸೆ
ಈಗ ಮನೆ ನೋಡಿದಾಗ ಏನು ಅನಿಸುತ್ತೆ ನನಗೆ?
ಹೊಟ್ಟೆ ನೋರಿತದೆ ಸರ್, ಕಷ್ಟಪಟ್ಟು ಮಾಡಿದ್ದು ಸಂಘದಲ್ಲಿ ಸಾಲ ತೆಗೆದು
ಈಗಲೂ ಸಾಲ ಮಾಡ್ಕೊಂಡಿದ್ದೀರಾ? ಹ್ಞೂ. ಕಣ್ಣೀರು ಹಾಕೋಂಥ ಪರಿಸ್ಥಿತಿ ಬಂದಿದೆ. ಮಗ ಓದ್ತಿದ್ದಾನ?
ಓದಿ ಆಯಿತು.
ಹಾಂ. ಈಗ ಏನು ಕೇಳ್ಕೊಳ್ತೀರಿ ಅಮ್ಮ ಅಂತ?
ಸರ್ಕಾರ ಏನಾದರೂ ಉಪಕಾರ ಮಾಡಿದರೆ ಇನ್ನು ಸ್ವಲ್ಪ ಸಾಲ ಮಾಡಿ ಏನಾದರೂ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ.
ಮತ್ತು ಅಷ್ಟೇ ಸರ್, ಮತ್ತೆಂತ ಹೇಳೋಕ್ಕುಂಟು.
ಹೊಟ್ಟೆಲ್ಲ ಉರಿತದೆ ಸರ್, ಕಷ್ಟಪಟ್ಟು ಮಾಡಿದ್ದು ಸಂಘದಲ್ಲಿ ಸಾಲ ತೆಗೆದು.
ಬಿರುಗಾಳಿ ಮಳೆಗೆ ಕುಸಿದು ಬಿದ್ದ ಮನೆ, ಮನೆ ಕಳೆದುಕೊಂಡು ಕಣ್ಣೀರಿಟ್ಟ ಸಂತ್ರಸ್ತೆ.